ವೀಕ್ಷಕರೇ ನಮಸ್ಕಾರ. ಲೋಕಸಭೆ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಗೆದ್ದು ಬೀಗಿದೆ. ಅದು ಕಾಂಗ್ರೆಸ್ನ ಬಲಿಷ್ಠ ನಾಯಕತ್ವ, ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅವರ ತಂತ್ರಗಾರಿಕೆ ಎದುರು ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನಾಯಕತ್ವದಲ್ಲಿ 17 ಸ್ಥಾನಗಳಲ್ಲಿ ಬಿಜೆಪಿ ವಿಜಯ ದಾಖಲಿಸಿದೆ. ಈ ಮೂಲಕ ಪಿಎಂ ನರೇಂದ್ರ ಮೋದಿ ಅವರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ವಿಜಯೇಂದ್ರ. ದಿಗ್ವಿಜಯದಿಂದಾಗಿ ಮೌನಕ್ಕೆ ಶರಣಾಗಿರುವ ಬಿಎಸ್ವೈ ವಿರೋಧಿ ಪಡೆ ಗೆಲುವಿನ ಕ್ರೆಡಿಟ್ ಬಿವೈವಿಗೆ ಸಲ್ಲಬಾರದು ಅಂತ ಷಡ್ಯಂತ್ರ ರೂಪಿಸಿ ಹೊಸ ದಾಳ ಉರುಳಿಸಿದೆ. ಡೆಲ್ಲಿ ನಾಯಕರ ತಲೆಯಲ್ಲಿ ಇಲ್ಲದ ವಿಷಯ ತುಂಬಿ ಸಾಧನೆ, ಶ್ರಮ ಮರೆಮಾಚುವ ಯತ್ನಕ್ಕೆ ಕೈ ಹಾಕಿದೆ. ಹಾಗಾದರೆ ವಿರೋಧಿ ಬಣ ರೂಪಿಸಿದ ರಣತಂತ್ರವಾದರೂ ಯಾವುದು? ಈ ಕುರಿತು ಮತ್ತಷ್ಟು ಡೀಟೇಲ್ಸ್ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ದಕ್ಷಿಣ ಭಾರತದಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಅಧಿಕ ಸ್ಥಾನ ಗೆದ್ದು ಬೀಗಿದೆ. ಗ್ಯಾರಂಟಿ ಜಾರಿಗೊಳಿಸಿ ಬೀಗುತ್ತಿದ್ದ ಕಾಂಗ್ರೆಸ್ ಲೋಕ ಅಖಾಡದಲ್ಲಿ ಮಲಗಿಸಿದ್ದು ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದ ಬಿಜೆಪಿ ತಂಡ. ಕಳೆದ ವಾರ ಸಂಸತ್ ಭವನದಲ್ಲಿ ನಡೆದ ಎನ್ಡಿಎ ಸಂಸದರ ಸಭೆಯಲ್ಲಿ ಕರ್ನಾಟಕದ ಬಿಜೆಪಿ ಕೊಡುಗೆಯನ್ನು ಮೋದಿ ಕೊಂಡಾಡಿದ್ರು. ದಕ್ಷಿಣ ಭಾರತದಲ್ಲಿ ಅತ್ಯಧಿಕ ಅಂದರೆ ಬಿಜೆಪಿ 17 ಸ್ಥಾನ, ಎನ್ಡಿಎ 19 ಸ್ಥಾನಗಳನ್ನು ಗೆಲ್ಲಿಸಿಕೊಡುವಲ್ಲಿ ವಿಜಯೇಂದ್ರ ತಂಡ ಯಶಸ್ವಿಯಾಗಿರುವುದನ್ನು ಮನದುಂಬಿ ಮೆಚ್ಚುಗೆ ವ್ಯಕ್ತಪಡಿಸಿದ್ರು. ಫಲಿತಾಂಶದ ಬಳಿಕ ಬಿವೈ ವಿಜಯೇಂದ್ರ ಅವರ ವರ್ಚಸ್ಸು, ಸಾಧನೆಗೆ ಎಲ್ಲೆಡೆ ಮೆಚ್ಚುಗೆ ವ್ಯಕ್ತವಾಗಿತ್ತು. ಇದನ್ನು ಸಹಿಸದ ಬಿಎಸ್ವೈ ವಿರೋಧಿ ಬಣ ಫುಲ್ ಆಕ್ಟಿವ್ ಆಗಿದೆ. ಇದನ್ನು ಹೀಗೆ ಮುಂದುವರಿಯಲು ಬಿಟ್ಟರೆ ನಮಗೆ ಉಳಿಗಾಲವಿಲ್ಲ ಎಂಬುದನ್ನು ಅರಿತ ವಿರೋಧಿ ಬಣ ವಿಜಯೇಂದ್ರ ನಾಯಕತ್ವದಿಂದ ಬಿಜೆಪಿಗೆ 17 ಸ್ಥಾನ ಬಂದಿಲ್ಲ, ಬದಲಿಗೆ ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಂಡಿದ್ದರಿಂದ ನಮಗೆ ಇಷ್ಟು ಸ್ಥಾನ ಬಂದಿದೆ ಅಂತ ಹೈಕಮಾಂಡ್ ನಾಯಕರಿಗೆ ಕಿವಿ ಊದಿದ್ದಾರೆ. ಚುನಾವಣಾ ಫಲಿತಾಂಶದ ನಂತರ ಜೆಡಿಎಸ್ ನಾಯಕ ಎಚ್ ಡಿ ಕುಮಾರಸ್ವಾಮಿ ಸೇರಿದಂತೆ ಆ ಪಕ್ಷದ ನಾಯಕರು ರಾಜ್ಯದಲ್ಲಿ ಬಿಜೆಪಿ ಗೆಲ್ಲಲು ಜೆಡಿಎಸ್ ಬೆಂಬಲವೇ ಕಾರಣ ಅಂತ ಸಾರ್ವತ್ರಿಕವಾಗಿ ಬಿಂಬಿಸಲು ಹೊರಟಿರುವುದು ಬಿಜೆಪಿ ನಾಯಕರನ್ನು ಕೆರಳಿಸಿದೆ. ಕುಮಾರಸ್ವಾಮಿ ಹಾಗೂ ವಿ ಸೋಮಣ್ಣ ಅವರನ್ನು ಮಂತ್ರಿಮಂಡಲಕ್ಕೆ ಸೇರಿಸುವಲ್ಲಿ ಮತ್ತು ಮಹತ್ವದ ಖಾತೆ ಕೊಡಿಸುವಲ್ಲಿ ವಿರೋಧಿ ಬಣದ ಪಾತ್ರ ಹೆಚ್ಚಿದೆ ಎಂಬ ಮಾತುಗಳು ಕೂಡ ಕೇಳಿಬಂದಿವೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಈ ಬಾರಿ ಬಿಜೆಪಿಗೆ ಪೂರಕವಾದ ಅಲೆ ಇತ್ತು. ಮೈಸೂರು, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು, ಬೆಂಗಳೂರಿನ 4, ಚಿತ್ರದುರ್ಗ ಲೋಕಸಭೆ ಕ್ಷೇತ್ರಗಳು ಬಿಜೆಪಿವೆ. ಜೆಡಿಎಸ್ ಮತಗಳು ಬಿಜೆಪಿಗೆ ಬಂದಿವೆ, ಆದರೂ ಪೂರ್ಣ ಪ್ರಮಾಣದಲ್ಲಿ ಬಂದಿಲ್ಲ ಎಂಬ ಮಾತುಗಳು ಇವೆ. ಪೂರ್ಣ ಪ್ರಮಾಣದಲ್ಲಿ ಬಂದಿದ್ದೇ ಆದರೆ ದೊಡ್ಡ ಅಂತರದ ಗೆಲುವು ಸಿಗುತ್ತಿತ್ತು. ಜೆಡಿಎಸ್ ಕಾರ್ಯಕರ್ತರಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಉತ್ತಮ ಸಾಥ್ ಸಿಕ್ಕಿದ್ರೆ ಬೀದರ್, ರಾಯಚೂರು, ಕೊಪ್ಪಳ, ಗುಲ್ಬರ್ಗದಲ್ಲಿ ಬಿಜೆಪಿ ಸೋಲುತ್ತಿರಲಿಲ್ಲ. ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಗೆಲುವಿಗೆ ಕಾರಣವೇನು ಎಂಬ ಪ್ರಶ್ನೆ ಕೂಡ ಎದ್ದಿದೆ. 2019ರಲ್ಲಿ ಬಿಜೆಪಿ 25 ಪ್ಲಸ್ ಮಂಡ್ಯ ಸೇರಿ 26 ಸ್ಥಾನಗಳಲ್ಲಿ ಗೆಲುವು ಸಾಧಿಸಿತ್ತು. ಈ ಬಾರಿ ಕೂಡ ಹೈಕಮಾಂಡ್ ನಾಯಕರು ಟಿಕೆಟ್ ಹಂಚಿಕೆಯಲ್ಲಿ ಮಾಡಿದ ಎಡವಟ್ಟಿನಿಂದ ದಾವಣಗೆರೆ, ಚಿಕ್ಕೋಡಿ, ಕೊಪ್ಪಳ, ಬೀದರ್ನಲ್ಲಿ ಸೋಲಾಗಿದೆ. ಅಧ್ಯಕ್ಷ ವಿಜಯೇಂದ್ರ ವರ್ಚಸ್ಸು ಅರಗಿಸಿಕೊಳ್ಳದ ಬಿಎಸ್ವೈ ವಿರೋಧಿ ಬಣವೀಗ ಹೊಸ ಕತೆ ಕಟ್ಟಿದೆ.